Speak about anything. Veer sir, thank you so much for being with us. 24x7 he was with us as a support. So yeah, ನಾನೊಬ್ಬ ಮಲಯಾಳಿ, ಸೊ ಮ್ಯಾಕ್ಸಿಮಮ್ ಕನ್ನಡದಲ್ಲಿ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಯಾವುದಾದ್ರೂ ತಪ್ಪು ಬಂದಿದ್ದರೆ ದಯವಿಟ್ಟು ಕ್ಷಮಿಸ್ಕೊಳ್ಳಿ. ಸೊ ನನಗೆ ಈ ಸಿನಿಮಾದಲ್ಲಿ ಎಡಿಟಿಂಗ್ ಚಾನ್ಸ್ ಕೊಟ್ಟಿರೋ ಸುನಿ ಸರ್ಗೆ, ರಮೇಶ್ ಸರ್ಗೆ ತುಂಬ ಧನ್ಯವಾದಗಳು. And Sheelam sir, thank you for being as a brother for me. So press meet ಮಾಡುವಾಗ ನಾನೊಂದು ಆಸೆ ಹೇಳಿದೆ, ಈ ಮೂವಿ ಇಡೀ ಫ್ಯಾಮಿಲಿ ಜೊತೆ ನೀವು ಬಂದು ನೋಡಬೇಕು ಅಂತ. ನೀವೆಲ್ಲರೂ ಬಂದಿದೆ, ಅದಕ್ಕೆ 25 ಡೇಸ್ ಇದು ಹೋಗಿದೆ. Thank you so much. And ಈ ಮೂವಿ ನಾನು ಇಬ್ಬರು ಜನಗೆ ಡೆಡಿಕೇಟ್ ಮಾಡ್ತಾ ಇದ್ದೀವಿ. ಒಂದು to the people who are following their passion, ಇನ್ನೊಂದು for all the lovers out there. If your passion is sincere, if your love is strong, ಇದು ಕೊನೆಗೆ ಈ ಥರ ಸಕ್ಸಸ್ ಆಗುತ್ತೆ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ಒಳ್ಳೆ ಸಕ್ಸಸ್ ಆಗಿ ಈ ಥರ ಬರುತ್ತೆ. End note will be yours and it will be happy. Thank you so much.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವೆಲ್ಲರೂ ಇಲ್ಲಿ ಸೇರಿರೋದು ಸಂಭ್ರಮಾಚರಣೆಗೆ ಅಂತ ಎಲ್ರಿಗೂ ಗೊತ್ತಿದೆ. ಅದನ್ನು ಮತ್ತೆ ನಾನು ಖುಷಿಯಾಗಿ ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಮೇಡಮ್ ಕೈಗೆ ಮೈಕ್ ಕೊಟ್ಟು ಮಾತಾಡಿ ಅಂತ ಹೇಳಿರೋದ್ರಿಂದ ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳು. ಸಿನಿಮಾನ ನಮ್ಮ ರಮೇಶ್ ಸರ್ ಮಾಡಿದ್ರು, ನಮ್ಮ ಸುನಿ ಸರ್ ನಿರ್ದೇಶನ ಮಾಡಿದ್ರು, ವಿನಯ್ ಅವ್ರು ಆ್ಯಕ್ಟ್ ಮಾಡಿದ್ರು, ನಾನು ಆ್ಯಕ್ಟ್ ಮಾಡಿದ್ದೀನಿ. ಆದರೆ ಅದನ್ನು ಜನಕ್ಕೆ ಮುಟ್ಟಿಸಿದ್ದು ನೀವುಗಳು. ನಾವೆಲ್ಲ ಕೇಳ್ಕೊಂಡ್ವಿ, ಆದರೆ ನೀವು ಅದನ್ನು ಮುಟ್ಸಿದ್ರಿ. ನಿಮ್ಮ ಕೆಲಸನ ತುಂಬ ಭರ್ಜರಿಯಾಗಿ ಮಾಡಿದ್ದೀರಿ. ಪತ್ರಿಕಾ ಮಿತ್ರರೆಲ್ರಿಗೂ ಮತ್ತೊಮ್ಮೆ ಹೃದಯಪೂರ್ವಕವಾದ ಧನ್ಯವಾದಗಳು. 25 ದಿನದಷ್ಟೇ ಅಲ್ಲ, ನಾವು 100 ದಿನದ ಸಂಭ್ರಮನೂ ಈ ಥರನೇ ಆಚರಣೆ ಮಾಡಬೇಕು ದೊಡ್ಡದಾಗಿ ನಿಮ್ಮೆಲ್ಲರ ಜೊತೆ ಅಂತ ನಮ್ಮೆಲ್ರಿಗೂ ಆಸೆ ಇದೆ. ಖಂಡಿತವಾಗ್ಲೂ ಅದು ನೆರವೇರುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಅಂದ್ಕೊಂಡಿದ್ದೀನಿ, ಹೇಳೋಕ್ಕೂ ಇಷ್ಟಪಡ್ತೀನಿ. ಆ್ಯಂಡ್ ಅದಾಗಬೇಕು. ಅಗೇನ್ ಮತ್ತೆ ನಿಮ್ಮೆಲ್ಲರ ಪ್ರೋತ್ಸಾಹ ಮತ್ತು ಎನ್ಕರೇಜ್ಮೆಂಟ್ ಬೇಕೇ ಬೇಕು. ಅದರಿಂದ ನಿಜವಾಗ್ಲೂ ಜನಕ್ಕೆ ರೀಚ್ ಆಗತ್ತೆ. ಯಾವುದೇ ಒಳ್ಳೆ ಸಿನಿಮಾ ಆದರೂ 4 ಜನಕ್ಕೆ ರೀಚ್ ಆಗೋದು ಅಥವಾ ಅದು ಹೋಗೋಕ್ಕೆ ಸಾಧ್ಯ ಆಗ್ತಾ ಇರೋದು ಇವಾಗಿನ ಸಮಯದಲ್ಲಿ ಮೀಡಿಯಾ ಮೂಲಕ ಮಾತ್ರನೇ. ಅದನ್ನು ನಿಮ್ಮೆಲ್ಲರ ಸಹಕಾರದಿಂದ ದಯಮಾಡಿ ನಮ್ಮ ಸಿನಿಮಾ 100 ದಿನದತ್ತ ಹೋಗೋ ಥರ ನೀವೆಲ್ಲ ಹೆಲ್ಪ್ ಮಾಡಿದ್ರೆ ತುಂಬ ಒಳ್ಳೆಯದಾಗತ್ತೆ. ಆ್ಯಂಡ್ ನಮ್ಮ ಸಿಂಪಲ್ ಸುನಿ ಇವಾಗ ಗ್ರ್ಯಾಂಡ್ ಸುನಿ ಆಗಿ 100 ಡೇಸ್ ಫಂಕ್ಷನ್ಗೆ ಬರೋದಕ್ಕೆ ಹೆಲ್ಪ್ ಮಾಡಿದಾಗತ್ತೆ. ಈ ಸಿನಿಮಾದಲ್ಲಿ ನಾನು ತಾಯಿ ಪಾತ್ರ ಮಾಡಿರೋಕ್ಕೆ ಅವಕಾಶ ಮಾಡಿಕೊಟ್ಟಿರೋ ನಮ್ಮ ಸಿನಿಮಾ ತಂಡ ಎಲ್ರಿಗೂ ನಾನು ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೀನಿ. Veer Samarth sir, thank you so much. ಎಲ್ಲೇ ಹೋದರೂ ನಿಮ್ಮ ಮ್ಯೂಸಿಕ್ ಬಗ್ಗೆ ಜನ ಮಾತಾಡ್ತಾ ಇದ್ದಾರೆ. ಅದ್ಭುತವಾದಂಥ ಮ್ಯೂಸಿಕ್ ಕೊಟ್ಟಿರೋದಕ್ಕೆ ತುಂಬ ತುಂಬ thanks. ನಮ್ಮ ಸಿನಿಮಾ ತಂಡದ ಗೆಲುವಿಗೆ ಮತ್ತೊಮ್ಮೆ ಜೈ ಅಂತ ಹೇಳ್ತಾ thank you.
ಇವತ್ತು 25ನೇ ದಿವಸ ಆದರೂ ನನ್ನ ಸಂಗೀತವನ್ನು ನನ್ನನ್ನು ಪ್ರಮೋಟ್ ಮಾಡ್ತಿದ್ದಾರೆ. ನಿಜವಾಗ್ಲೂ ಪ್ರೊಡ್ಯೂಸರ್, ಡೈರೆಕ್ಟರ್ ಸುನಿ ಸರ್, ಹೇಗೆ ಧನ್ಯವಾದ ಹೇಳಬೇಕು ಅರ್ಥ ಆಗ್ತಾಯಿಲ್ಲ ಸರ್ ನನಗೆ. ಏನಂದರೆ ತುಂಬ ವರ್ಕ್ ಮಾಡ್ತೀವಿ ಸರ್ ಎಲ್ಲ ಸಿನಿಮಾದಲ್ಲಿ.
ಇಲ್ಲ ಸರ್, ಕೆಲಸವನ್ನು ಮೆಚ್ಕೊಂಡು ಮಾಡೋದಿಲ್ಲ ಸರ್. ಒಂದು ಪಿಕ್ಚರ್ ರಿಲೀಸ್ ಆದ ನಂತರ ಮುಗೀತಪ್ಪ ಇಲ್ಲೇ ಕೆಲಸ ಅಂತಾರೆ. ಬಟ್ ಇವತ್ತು ತುಂಬ ಪ್ರಮೋಟ್ ಮಾಡಿ ಸರ್. ನನಗೆ ಇಷ್ಟೊಂದು ಯಾವ ಸಿನಿಮಾಗೂ ಇಷ್ಟೊಂದು ಕೆಲಸ ಮಾಡಿದ್ರೆ ಇಷ್ಟೊಂದು ಅಪ್ರಿಷಿಯೇಷನ್ ಸಿಕ್ಕಿಲ್ಲ ಸರ್. ಸುನಿ ಸರ್ ಅವ್ರಿಗೆ ಪ್ರಮೋಟ್, ಅವ್ರ ನಿರ್ದೇಶನಕ್ಕೆ ತಂದು ತನ್ನನ್ನು ಪ್ರಮೋಟ್ ಮಾಡೋಕ್ಕಿಂತ 10 ಟೈಮ್ಸ್ ನನ್ನನ್ನು ಮಾಡ್ತಾರೆ sir Suni sir. Thank you so much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.